ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಬಹಳ ಮಹತ್ವದ ವಿಷಯದ ಬಗ್ಗೆ ಮಾತನಾಡ್ತೀವಿ. ಬೆಳಿಗ್ಗೆ ತುಣ್ಣೆ ನಿಗರುವುದು ಯಾಕೆ? ಮೊತ್ರ ಮಾಡಿದಾಗ ಯಾಕೆ ಇಳಿಯುತ್ತೆ? ಈ ಪ್ರಶ್ನೆಗೆ ವೈಜ್ಞಾನಿಕವಾಗಿ ಉತ್ತರ ಕೊಡ್ತೀನಿ. ಆಗ ಈ ವಿಷಯ ಗೊತ್ತಿಕೊಳ್ಳಲು ವಿಡಿಯೋ ಕೊನೆಯವರೆಗೂ ನೋಡ್ರಿ. ಬೆಳಿಗ್ಗೆ ತುಣ್ಣೆ ನಿಗರುವುದು ಯಾಕೆ? ಇದು ಸಂಪೂರ್ಣವಾಗಿ ನಾರ್ಮಲ್ ಮತ್ತು ಆರೋಗ್ಯಕರ. ಇದನ್ನು ನೋಕ್ಟರ್ನಲ್ ಪೆನೈಲ್ ತುಮೆಸೆನ್ಸ್ ನೆಪ್ಟ್ ಎಂದು ಕರೀತಾರೆ. ರಾತ್ರಿಯಿಡೀ ಮೆದುಳಿನಲ್ಲಿ Testosterone ಹಾರ್ಮೋನ್ ಲೆವೆಲ್ ಹೈ ಇರುತ್ತದೆ. ರೆಮ್ ಸ್ಲೀಪ್ ಆಳನಿದ್ರೆ ಸಮಯದಲ್ಲಿ ಈ ತರುಣಾವಸ್ಥೆ ಎರೆಕ್ಷನ್ ಆಗುತ್ತದೆ. ಮಾತ್ರ ಮಾಡಿದಾಗ ಯಾಕೆ ಇಳಿಯುತ್ತೆ? ಮೂತ್ರದ ಪೆಟ್ಟಿನ ಬ್ಲಾಡರ್ ಮೇಲೆ ಪ್ರೆಷರ್ ಇರುತ್ತದೆ. ಅದು ಮೂತ್ರ ವಿಸರ್ಜನೆಯಾಗುವವರೆಗೂ ಹಿಡಿದಿರುತ್ತದೆ. ಆದರೆ ಮೂತ್ರ ಮಾಡಿದಾಗ ಪ್ಯಾರಾಸಿಂಪಥೆಟಿಕ್ ನರವ್ಯವಸ್ಥೆ ಪ್ಯಾರಾಸಿಂಪ್ಯಾಥೆಟಿಕ್ ನರ್ವಸ್ ಸಿಸ್ಟಮ್ ಸಕ್ರಿಯವಾಗುತ್ತದೆ. ಇದು ರಿಲ್ಯಾಕ್ಸೇಷನ್ ಸಿಗ್ನಲ್ ಕೊಟ್ಟು ತುಣ್ಣೆ ನಿಧಾನವಾಗಿ ನಾರ್ಮಲ್ ಆಗಿ ಬಂದು ಇಳಿಯುವಂತೆ ಮಾಡುತ್ತದೆ. ಇದರಿಂದ ನಿಮ್ಮ ಶರೀರ ಇದು ಮೂತ್ರವಿಸರ್ಜನೆ ಮಾಡಲು ಸೂಕ್ತ ಸಮಯ ಎಂದು ಒಪ್ಪಿಕೊಳ್ಳುತ್ತದೆ. ಇದರಲ್ಲಿ ಯಾವುದೇ ಟೆನ್ಷನ್ ಬೇಡ. ಇದು ನಾರ್ಮಲ್ ಫಿಸಿಯಾಲಾಜಿಕಲ್ ಪ್ರಕ್ರಿಯೆ. ಆರೋಗ್ಯಕರ ಪುರುಷರಲ್ಲಿ ಬೆಳಿಗ್ಗೆ ಈ ತರುಣಾವಸ್ಥೆ ಎರೆಕ್ಷನ್ ಆಗುವುದು ಸಾಮಾನ್ಯ. ಆದರೆ ಬೆಳಿಗ್ಗೆ ಎರೆಕ್ಷನ್ ಬರುವುದಿಲ್ಲ ಮತ್ತು ಲಿಬಿಡೋ ಕಡಿಮೆಯಾಗುತ್ತಿದೆ ಅಂದರೆ Testosterone ಹಾರ್ಮೋನ್ ತಪಾಸಣೆ ಮಾಡಿಸಬಹುದು. ಹೌದು ಸ್ನೇಹಿತರೆ, ಈಗ ನಿಮಗೆ ಈ ಪ್ರಶ್ನೆಯ ಉತ್ತರ ಸಿಗಿದೆ ಅಲ್ಲವಾ? ಹೆಚ್ಚು ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ. ಈ ಮಾಹಿತಿ ಉಪಯುಕ್ತವೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ Subscribe ಮಾಡೋದು ಮರೆಬೇಡಿ. ತುಂಬಾ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಉಪಯುಕ್ತ ಮಾಹಿತಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ತೊಂದರೆಯಿಲ್ಲದೆ ಆರೋಗ್ಯಕರ ಜೀವನಕ್ಕೆ ಮೊದಲು ಅರಿವು ಅವಶ್ಯಕ.